ಕಾನಿಪ ಧ್ವನಿ ಕಲಬುರಗಿ ಜಿಲ್ಲಾ ಪತ್ರಕರ್ತರ ಸಮಾವೇಶದ ಅಂಗವಾಗಿ ಆಳಂದ ತಾಲೂಕಿನ ಸರಸಂಬಾ ಗ್ರಾಮದ ಶ್ರೀ ದಯಲಿಂಗೇಶ್ವರ ಮಠದ ಶ್ರೀ ಪರಮಪೂಜ್ಯ ಪ್ರಕಾಶ್ ಮುತ್ಯ ಅವರಿಗೆ ಮಾಧ್ಯಮ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹಲವು ವರ್ಷಗಳಿಂದ ಶ್ರೀ ಪ್ರಕಾಶ್ ಮುತ್ಯ ಅವರು ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ್ದು, ಸಮಾಜಕ್ಕಾಗಿ ನಿರಂತರ ಸೇವೆ ಮಾಡುತ್ತಿದ್ದಾರೆ. ಅವರ ಸೇವೆಯನ್ನು ಗುರುತಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಗುರುತಿಸಿ ಅವರಿಗೆ ಸೆಪ್ಟೆಂಬರ್ 16ರಂದು ಅಫ್ಜಲ್ಪುರ್ ಪಟ್ಟಣದಲ್ಲಿ ನಡೆದ ಜಿಲ್ಲಾ ಪತ್ರಕರ್ತರ ಸಮಾವೇಶದಲ್ಲಿ ಮಾಧ್ಯಮ ರತ್ನ ಪ್ರಶಸ್ತಿ ಘೋಷಿಸಿ ಗೌರವಿಸಲಾಯಿತು. ಇಂದು ಅವರ ಮಠಕ್ಕೆ ತೆರಳಿ ಪ್ರಶಸ್ತಿ ಪ್ರದಾನ ಸಮಾರಂಭ ಅದ್ದೂರಿಯಾಗಿ ನಡೆಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಲ್ಯಾಣ ಕರ್ನಾಟಕ ವಿಭಾಗದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಗಡೆ, ಡಿವೈಎಸ್ಪಿ ಗೋಪಿ, ಸಿಪಿಐ ಪ್ರಕಾಶ್ ಯಾತನೂರ್, ಎಎಸ್ಐ ವೀರಣ್ಣ ಪೂಜಾರಿ, ಕಲ್ಯಾಣ ಕರ್ನಾಟಕ ನ್ಯೂಸ್ ಚಾನೆಲ್ ಅಧ್ಯಕ್ಷರಾದ ಮಹದೇವ್ ಪಗಡೆ, ಕಾಣಿಪ ಧ್ವನಿ ಸಂಘದ ಖಜಾಂಚಿಗಳಾದ ರಾಜಶೇಖರ್ ಎಸ್ ಮಾತೋಳಿ, ಸದಸ್ಯರಾದ ಶ್ರೀಶೈಲ ಪಗಡೆ, ಸಂತೋಷ್ ಸಿದ್ದು ಬಿರಾದಾರ್, ಮೆಹಬೂಬ್ ಶೇಖ್, ಮಲ್ಲಿಕಾರ್ಜುನ ದುರ್ಗದ, ಲಕ್ಷ್ಮೀಪುತ್ರ ಉಪಸ್ಥಿತರಿದ್ದರು. ವರದಿ ರಾಜಶೇಖರ್ ಎಸ್ ಮಾತೋಳಿ, ಕಲಬುರಗಿ.